ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ಐಕ್ಯತೆಯ ಬಲ ಈ ವಿಷಯದ ಕುರಿತು ಸಂದೇಶವನ್ನು ಕೇಳಿಸ್ಕೊಳ್ಳೋಕೆ ಹೋಗ್ತೀವಿ. ಖಂಡಿತವಾಗಿ ಈ ಸಂದೇಶ ನಿಮಗೆ ಆಶೀರ್ವಾದವಾಗಿರುತ್ತೆ.
ಎಲ್ಲರೂ ಗಮನ ಇಡಿ. ಸೊ ಸಾತ್ವಿಕತ್ವ ಅಮ್ಮ, ಸಾತ್ವಿಕತ್ವ ಅಂದ್ರೇನು? ಬಿ ಟೆಂಡರ್. ಎಲ್ಲರೂ ಕೇಳಿದ್ದೀರಾ? ಟೆಂಡರ್ ಕೋಕೋನಟ್ ಕೇಳಿದ್ದೀರಾ? ಟೆಂಡರ್ ಕೋಕೋನಟ್ ಅಂದ್ರೇನು? ಟೆಂಡರ್ ಆಗೇ ಮಾತಾಡಬೇಕು ಅಲ್ವಪ್ಪ? ಎಷ್ಟು ಜನ ಕೆಲವು ಸಲ ಗಡಸಾಗಿ ಹಾಂ ಹಾಂ ಒಂದು ವೇನಲ್ಲಿ ಮಾತಾಡೋದು. ಮಕ್ಕಳು, ದೊಡ್ಡವರು, ಚಿಕ್ಕವರು ಅಷ್ಟೇ. ಪ್ರಿಯ ದೇವರ ಮಕ್ಕಳೇ, not one way, ಚೆನ್ನಾಗಿ ಮಾತಾಡಿ. ಸೊ ಸಭೆಯಲ್ಲಿ it's very very important. ದೀನಭಾವ, ಸಾತ್ವಿಕತ್ವ, ಕನಿಕರ ದಯೆ ಇರಲಿ. ನಿಮ್ಮ ಮಾತುಗಳಲ್ಲಿ ಕನಿಕರ ದಯೆ ಇರಲಿ. ನಿಮ್ಮ ಮನೆಗೆ ಬಂದರೆ ಅಲ್ಲೇನಿರಬೇಕು? ಕನಿಕರ ದಯೆ ಇರಬೇಕು. ನಾನು ಒಂದು ಮನೆಗೆ ಹೋಗಿದ್ದೆ ಸುಮಾರು ವರ್ಷಗಳ ಹಿಂದೆ. ಅಲ್ಲಿ ತಂದೆ ತಾಯಿ, ಒಂದು 4 ಮಕ್ಕಳು, ಮತ್ತು ಈ ತಾಯಿಯ ಅಕ್ಕ ಅಣ್ಣ ಅವರು ಇವರು ಎಲ್ಲರೂ ಬಂದ್ಬಿಟ್ಟವ್ರು, ನಮ್ಮನ್ನು ಕರೆದು ಬಿಟ್ಟವ್ರು. ಹೋಗಿದ್ರೆ ಇವರೆಲ್ಲರೂ ಸೇರಿಕೊಂಡು ಆ ನಾದಿನಿಯರು ಅವರು ಇವರು ಇವರು ಅವರು ಎಲ್ಲ ಸೇರ್ಕೊಂಡು ಮಾತಾಡಿದ್ದೇ ಮಾತಾಡಿದ್ದು. ಅದಕ್ಕೆ ಮನೆ ವೈಫು, ಅವಳು ಯಾರು? ಸಿಟಿ ವೈಫು, not ಹಳ್ಳಿ ವೈಫು. ಅವಳೇನು ಮಾಡ್ತಾಳೆ ಗೊತ್ತಾ? ಅಲ್ಲಿಂದ ಸನ್ನೆ ಮಾಡ್ತಾಳೆ. ಅಲ್ಲಿ ಕೂತವ್ರು ನೋಡಿ pastor, what are you talking, he is here, don't talk this ಅಂತ. ಎಲ್ಲರೂ ಗಪ್ಚುಪ್ ಆಗ್ಬಿಟ್ರು. ಸರಿ, ಎಲ್ಲರೂ ಗಮನ ಇಡಿ. ನಾನು ಹೇಳೋದೇನು ಗೊತ್ತಮ್ಮ? ಸರಿ, ಪ್ರಾಬ್ಲಮ್ ಯಾರಿಗಿಲ್ಲ, ಎಲ್ರಿಗೂ ಇದೆ. ನನ್ನ ಮನೆಯಲ್ಲೂ ನಾನು ಕಲಿತಾ ಇದ್ದೀನಿ. ನಾನು ಭಾಳ ರಫ್ ಆಗಿದ್ದೆ, ನಾನು ಭಾಳ ರಫ್ ಆಗಿ ಮಾತಾಡೋದು, ನಾನು ಭಾಳ ರಫ್ ಆಗಿ ಮಾತಾಡಿದ್ದು ಉಂಟು. ಬಟ್ ನನಗೆ ನಾನೆಲ್ಲ ಪರ್ಫೆಕ್ಟ್ ಇಲ್ಲ, ನನಗೆ ಕಲಿಸ್ತಾ ಇದ್ದಾರೆ, ದೇವರು ಕಲಿಸ್ತಾ ಇದ್ದಾರೆ. Okay, it's very very important. ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ, ಸದ್ಗುಣವನ್ನು ಧರಿಸ್ಕೊಳ್ಬೇಕು. ನೆಕ್ಸ್ಟ್ ಎರಡನೇದಕ್ಕೆ ಹೋಗೋಣ. ಈಗ ಈ ವಾಕ್ಯ ಓದಪ್ಪ, ವಚನ 13, 14. ಯಾವ ರಂಗದಲ್ಲಿ ಅಂದರೆ, ನಾನೀಗ ಚರ್ಚ್ನಲ್ಲಿ ನಮಗೆ ಏಕತ್ವ ಇರಬೇಕು, ಐಕ್ಯತೆ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. Okay, let's go.
ಮತ್ತೊಬ್ಬನ ಮೇಲೆ ತಪ್ಪಿ ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ.
14.
ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ, ಅದು ಸಮಸ್ತವನ್ನು ಸಂಪೂರ್ಣ ಮಾಡುವ ಬಂಧವಾಗಿದೆ.
ವೆರಿ ಗುಡ್. ಹಾಗೆ ಮುಂದೆ ಕೊಡಪ್ಪ ಮೈಕು. ದಿನೇಶ್ ಓದ್ತೀಯಾ? Dinesh, okay, can you read that point? ಎರಡನೇ ಪಾಯಿಂಟ್ ಏನು? ನಮಗೆ ಐಕ್ಯತೆ ಆಗಿದ್ರೆ ನಮ್ಗೆ ಏನು ಬಲ ಇರುತ್ತೆ ನೋಡ್ರಿ.
Personal life, relationship with one another.
No Kannada.
ನೀವು ಯಾವ ಕೊರತೆ ಇಲ್ಲದ ಸಂಪೂರ್ಣವಾಗಿರುತ್ತೀರಿ.
ವೆರಿ ಗುಡ್ ಅಪ್ಪ, ವೆರಿ ಗುಡ್, ವೆರಿ ಗುಡ್. ಅದಕ್ಕೇನೆ ಕನ್ನಡ ಹಂಗೆ ನಿಧಾನಕ್ಕೆ ಓದಬೇಕು. ಓಕೆ, ನಮ್ಮ ಮಾತೃಭಾಷೆಯನ್ನು ನಾವು ಮರಿಲೇಬಾರ್ದು. ನೀವು ಎಷ್ಟೇ ಇಂಗ್ಲೀಷ್ ಕಲೀರಿ ಅಲ್ವಾ, ಮಾತೃಭಾಷೆಯನ್ನು ಮರಿಲೇಬಾರ್ದು. ಎಷ್ಟೋ ಜನ ಮಾತೃಭಾಷೆಯನ್ನು ಮರ್ತು ಬಿಡ್ತಾರೆ ಅಲ್ವಾ. ದಯವಿಟ್ಟು, ಯಾರೋ ಒಬ್ಬರು ನನ್ನ ಫ್ರೆಂಡು, ಸುಮಾರು 40-50 ವರ್ಷದ ಫ್ರೆಂಡು ಆತ, ಅವನ್ನ ನೋಡಿದಾಗ ಒಬ್ಬನೇ ಏನು ಮಾಡ್ದ, ಕನ್ನಡದಲ್ಲಿ ಮಾತಾಡ್ತಾ ಇದ್ದ. ಇನ್ನೊಬ್ಬನೇ ಏನು ಮಾಡ್ದ, ಇಂಗ್ಲೀಷು. ನನಗೆ ಸ್ವಲ್ಪ ಗೊತ್ತು, ಸ್ವಲ್ಪ ಗೊತ್ತು, ಸ್ವಲ್ಪ ಗೊತ್ತು. ಅಯ್ಯೋ, ನಾನು ಅಂದ್ಕೊಂಡೆ ಕರೆಕ್ಟಾಗಿ ಮಾತಾಡಿ, ಏನು ಸ್ವಲ್ಪ ಗೊತ್ತು ಸ್ವಲ್ಪ ಗೊತ್ತು, ಕರೆಕ್ಟಾಗಿ ಮಾತಾಡ್ರಿ ಅಲ್ವಾ, ನಾನು ಅಂದ್ಕೊಂಡೆ. ಸೊ ಈ ನಮ್ಮ ಮಾತೃಭಾಷೆಯಲ್ಲಿರುವಂಥ ಸ್ವಾತಂತ್ರ್ಯ it's very important. Okay, but English ಕಲಿಯೋದ್ರಲ್ಲಿ ತಪ್ಪಿಲ್ಲ. ನಾನು ಇಂಗ್ಲೀಷ್ ಕಲ್ತಿದ್ದೆ <laughs> ಅಲ್ವಾ, ನಾನು ಇಂಗ್ಲೀಷ್ ಕಲ್ತಿದ್ದೆ. ನಾನು ಫೇಲ್ ಆಗಿನೇ ಇಂಗ್ಲೀಷ್ ಕಲ್ತಿದ್ದು, ಅರ್ಥ ಆಯ್ತಾ? ನಂದು ಎಲ್ಲರೂ ಗಮನ ಇಡಿ, ನಂದು ಎಲ್ಲ ನಾನು 8th 9thವರೆಗೂ ಅಷ್ಟೇ. ನಂದು ಟೆಸ್ಟ್ ಪೇಪರ್ ಎಲ್ಲದರಲ್ಲೂ ಫೇಲು, ರಿಸಲ್ಟಲ್ಲಿ ಪಾಸು ನಾನು. <laughs> ಆ ಥರ ನಾನು ಪಾಸ್ ಆಗಿರೋದು. ದೇವ್ರು ಆರಿಸ್ಕೊಳ್ಳೋದೇ ಯಾರನ್ನ ಗೊತ್ತಾ? ಎಲ್ಲರೂ ಗಮನ ಇಡ್ರಿ, ಯಾರಿಗೇನು ಗೊತ್ತಿಲ್ವೋ ಅವ್ರನ್ನೇ ಆರಿಸ್ಕೊಳ್ಳೋದು ದೇವರು. ಅಲ್ಲೆಲೂಯಾ. ಯಾಕಂದರೆ ನಾವು ಯಾವಾಗಲೂ ಅಪ್ಪ ಎಲ್ಲ ದೇವರೇ ಅಂತ ಹೇಳ್ತೀವಿ. ಅಲ್ಲೆಲೂಯಾ. ಓಕೆ, ಸೊ ಗಮನ ಇಡಿ, ಯಾವಾಗ ನಾನು ನೀನು ಚರ್ಚ್ ಲೈಫಲ್ಲಿ, ಸಭೆ ಲೈಫಲ್ಲಿ, ಕುಟುಂಬ ಲೈಫಲ್ಲಿ, ಮಾತ್ರವಲ್ಲದೆ ಕೆಲಸದ ಲೈಫಲ್ಲಿ ನಾನು ನೀನು ಐಕ್ಯತೆಯನ್ನು ಕಾಪಾಡ್ತೀವೋ ನಮಗೆ ಯಾವ ಕೊರತೆ ಇಲ್ಲ, ಸಂಪೂರ್ಣವಾಗಿರ್ತೀವಿ ಅಂತ. You will not lack anything. ನಂಗೆ ಗೊತ್ತಿಲ್ಲಮ್ಮ ಎಷ್ಟು ಜನಕ್ಕೆ ನಿಮಗೆ ಏನು ಕೊರತೆ ಇದೆ ಗೊತ್ತಿಲ್ಲ. ಅಲ್ಲಿ ಪೌಲ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಲ್ವಾ ಆ ವಾಕ್ಯದ. ಆ ವಾಕ್ಯ ಹಿಂದೆ ಹೋಗಮ್ಮ, ಹಿಂದೆ ಹೋಗಮ್ಮ. What is that again? Again ಓದಪ್ಪ. ಯಾರು ಓದಿದ್ದು ಇವಾಗ? ಅವರೇ ಓದ್ರಿ. ಮೂರ್ತಿ ಇಲ್ಲ, ನೆಕ್ಸ್ಟ್ ಓದ್ರಿ. ಓದಪ್ಪ, ಓದಪ್ಪ. ಯಾಕೆ ಒಂದೇ ಮೈಕ್ ಇರೋದು ನಮ್ಮ ಹತ್ರ? ಓದ್ರಿ. ಮತ್ತೊಬ್ಬನ ಮೇಲೆ
ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ.
ಎಸ್ ಅಮ್ಮ, ಯಾರೋ ಒಬ್ರು ಕೇಳ್ತಾ ಇದ್ರು ನನಗೆ ಅವ್ರನ್ನ ಕ್ಷಮಿಸಕ್ಕೆ ಆಗೋದಿಲ್ಲ ಅಂತ. ಅವಾಗ ನಾನು ಅವ್ರಿಗೆ ಹೇಳ್ದೆ ಏನು ಗೊತ್ತಾ, ಹೋದ ವಾರದಲ್ಲಿ ಯಾರೋ ನನ್ನ ಹತ್ರ ಮಾತಾಡ್ತಾ ಇದ್ರು. ಅವಾಗ ಏನು ಹೇಳ್ದೆ ಗೊತ್ತಪ್ಪ ನಾನು? ಯಾಕೆ ಗೊತ್ತಾ, ನಿನ್ನ ದೇವರು ಕ್ಷಮಿಸಿದಾರಂತ ನಿಂಗೆ ಗೊತ್ತಿದ್ರೆ ಮತ್ತೊಬ್ಬರನ್ನ ಕ್ಷಮಿಸಕ್ಕೆ ನಿನಗೆ ಭಾಳ ಈಸಿ ಆಗುತ್ತೆ. ಅಲ್ಲೆಲೂಯ್ಯ. ಅಮ್ಮ, ನಮ್ಮ ಮನೆ ಪರಲೋಕ ಆಗಿರಬೇಕು ಅಂತ ಪ್ರಾರ್ಥನೆ ಮಾಡಿ. ಎಲ್ಲ ಹೇಳಿ, ದೇವರೇ ನಮ್ಮ ಮನೆ ಏನಾಗಿರಬೇಕು? ಪರಲೋಕ ಆಗಿರಬೇಕು.
ಕೆಲವರು ಹಂಗಲ್ಲ, RTO ಆಗಿರ್ತಾರೆ. ಕೆಲವ್ರ ಮನೆ RTO, ಅಲ್ಲೊಂದು ಕಂಪ್ಯೂಟ್ರು, ಇಲ್ಲೊಂದು ಕಂಪ್ಯೂಟ್ರು, ಇಲ್ಲೊಂದು ಕಂಪ್ಯೂಟ್ರು, ಇಲ್ಲೊಂದು ಕಂಪ್ಯೂಟ್ರು. ಸುಮ್ಮನೆ ಅದ. ಅಡುಗೆ ಮನೇಲಿ ಹೆಂಡ್ತಿ ಏನೋ ಮಾಡ್ತಾ ಇರ್ತಾರೆ, ಇಲ್ಲಿ ಗಂಡ ಏನೋ, But what that RTO business? How heaven?
ಪ್ರಿಯರೇ, ಈ ಒಂದು ಸಂದೇಶ ನಿಮಗೆ ನಿಜವಾಗ್ಲೂ ಆಶೀರ್ವಾದವಾಗಿತ್ತು ಎಂಬುದಾಗಿ ನಾನು ನಂಬ್ತೇನೆ. ಒಂದು ವೇಳೆ ನಿಮ್ಮ ಸೇವೆ ಜಾಗದಲ್ಲಿ, ನಿಮ್ಮ ಸಭೆಯಲ್ಲಿ ಐಕ್ಯತೆ ಇಲ್ವಾ? ಯಾರಾದರೂ ಅಯ್ಯೋ ಸಭೆಯಲ್ಲಿ ಐಕ್ಯತೆ ಇಲ್ಲ ಎಂಬುದಾಗಿ ಹೇಳಿ ಕಷ್ಟಪಡ್ತಾ ಇದ್ದೀರಾ? ಖಂಡಿತವಾಗಿ ಪವಿತ್ರಾತ್ಮನ ಎಲ್ಲಿದ್ದಾರೋ ಅಲ್ಲಿ ಪವಿತ್ರಾತ್ಮನ ಐಕ್ಯತೆ ಇರುತ್ತೆ. ಪವಿತ್ರಾತ್ಮನನ್ನ ಹೆಚ್ಚಾಗಿ ಕೊಡು ಎಂಬುದಾಗಿ ಕೇಳ್ರಿ, ಅಲ್ಲಿ ಐಕ್ಯತೆಯನ್ನ ಕರ್ತನು ಉಂಟು ಮಾಡೋರಾಗಿದ್ದಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರೇ, ಇವತ್ತು ಯಾರ್ಯಾರ ಸಭೆಯಲ್ಲಿ ಐಕ್ಯತೆ ಇಲ್ವೋ, ಸಭೆಯಲ್ಲಿ ಐಕ್ಯತೆ ಇಲ್ವೇ ಎಂಬುದಾಗಿ ಒಂದು ವೇಳೆ ಯಾರಾದರೂ ಪಾಸ್ಟರ್ಗಳು, ಸೇವಕರು, ಎವಾಂಜಲಿಸ್ಟ್ಗಳು ಇವತ್ತು ಈ ಒಂದು ಸಂದೇಶವನ್ನ ಕೇಳಿಸ್ಕೊಂಡಿರ್ಬೋದು. ಅವರಿಗೆ ನೀ ಕೃಪೆ ತೋರು. ಕುಟುಂಬಗಳಲ್ಲಿ ಐಕ್ಯತೆ ಇಲ್ಲದೆ ಇರ್ಬೋದು, ಅಥವಾ ಗಂಡ ಹೆಂಡತಿಯರ ಮಧ್ಯದಲ್ಲಿ, ಮಕ್ಕಳ ಮಧ್ಯದಲ್ಲಿ ಐಕ್ಯತೆ ಇಲ್ಲದಿರ್ಬೋದು. ನೀವು ಐಕ್ಯತೆಯನ್ನ ಎಲ್ಲರಿಗೂ ನೀನು ಕೊಡಪ್ಪ ದೇವರೇ. ಎಲ್ಲರೂ ಪರಲೋಕದ ಒಂದು ಐಕ್ಯತೆಯನ್ನು ಅನುಭವಿಸುವ ಹಾಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.